ಈ ಕ್ರೌರ್ಯ ಅನ್ನೋದು ಇದೆಯಲ್ವಾ, ಆ ಕ್ರೌರ್ಯ ಅನ್ನೋದು ಏನಕ್ಕೆ ಬರುತ್ತೆ ಅಂದರೆ ಅನೇಕ ಮಂದಿಗೆ ಆಜ್ಞಾ ಚಕ್ರ ಬ್ಲಾಕ್ ಆದಾಗ. ಎಲ್ಲರ ಮನೇಲೂ ಮಕ್ಳಿರ್ತಾರೆ, ಲವ್ ಮಾಡ್ಕೊಂಡು ಹೊಟ್ಟೋಗ್ತಾರೆ. ಒಂದು ವರ್ಷ ಅವ್ರನ್ನ ಸೇರದೆ ಇರ್ಬೋದು, ಎರಡು ವರ್ಷ ಅವ್ರನ್ನ ಸೇರದೆ ಇರ್ಬೋದು, ಲೈಫ್ ಲಾಂಗು ಸೇರದೆ ಇರ್ಬೋದು. ಕೊಲ್ಲುವಂಥದ್ದೇನು?
ಚಕ್ರಗಳನ್ನು ಶುದ್ಧೀಕರಣ ಮಾಡಬೇಕು, ಚಕ್ರಗಳನ್ನು ಓಪನ್ ಮಾಡಬೇಕು, ಇವೆಲ್ಲ ನಿಮಗೆ ಅನ್ನಿಸ್ತದೆ ಅಂತ ಇಟ್ಕೊಳ್ಳಿ. ಅದು ಅನ್ನಿಸುವುದು ಹೇಗೆ?
ಉಳಿಕಲ್ ನಟರಾಜ್ ಸಾರು ಹೇಳ್ತಾರೆ, ಈಗ ಮಲಗಿದ್ದಾಗ ಅವ್ರ ಮೈಂಡಲ್ಲಿ ಏನಿದೆ ಅದೇ ಬರುತ್ತೆ ಅಂತ. ಅದು ಒಂದೊಂದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಂತ.
ಅಂದರೆ ಪ್ರಾಣಿಯ ಮೂಲಕವೂ ಬರ್ತದ? ಈಗ ನಾನು ಇತ್ತೀಚೆಗೆ ನಡೀತಾ ಇರುವಂಥ ಒಂದು ವಿದ್ಯಮಾನಗಳ ಬಗ್ಗೆ ನಿಮಗೊಂದು ಪ್ರಶ್ನೆ ಕೇಳ್ತೇನೆ. ನೀವು ಅದಕ್ಕೆ ಎಷ್ಟರ ಮಟ್ಟಿಗೆ ಸಮರ್ಥವಾಗಿ ಉತ್ತರಿಸ್ತೀರೋ ನಂಗೆ ಗೊತ್ತಿಲ್ಲ. ನೋಡಿ, ಒಂದು ತಿಂಗಳಲ್ಲಿ ತಗೊಳ್ಳೋಣ. ಈ ಮರ್ಯಾದೆ ಹತ್ಯೆಗಳು ಭಾಳಷ್ಟಾಯಿತು, ನೀವು ಗಮನಿಸಿದ್ದೀರಿ ಅಂದ್ಕೊಳ್ತೇನೆ.
ಖಂಡಿತ.
ಯಾರೋ ಮನೆ ಡ್ರೈವರ್ನೊಟ್ಟಿಗೆ ಮದುವೆ ಆಗಿ ಹೋದ್ನೋ ಅಂತಲನೋ, ಕೆಳ ಜಾತಿಯವನ ಮದುವೆ ಆಗಿ ಹೋಗೋದೋ ಅಂತಲನೋ, ತಂದೆಯೇ ತನ್ನ ಮಗುವನ್ನು ಕೊಂದು ಹಾಕಿದ್ದು, ಕೊಚ್ಚಾಕಿದ್ದು ಉಂಟು.
ಕೊಂದ.
ಈಗ ನಿನ್ನೆ ಒಂದು ಘಟನೆ ನಡೆದಿದೆ, ಇವತ್ತು ಬಂದಿದೆ ಮಾಧ್ಯಮದಲ್ಲಿ. ಅದೇನು ಅಂತಂದರೆ, ಅವರು ಇಬ್ಬರು ಹೆಣ್ಮಕ್ಳು, ಆದರೆ ಇಬ್ಬರಿಗೂ ಲವ್ ಆಗಿದೆ. ಒಂದು ಹೆಣ್ಮಗಳು ಜೆಂಡರ್ನ ಚೇಂಜ್ ಮಾಡ್ಕೊಂಡಿದ್ದಾಳೆ ಮದುವೆಗೆ ಅಂತಲೇ.
ಹ್ಞೂ ಹ್ಞೂ ಹ್ಞೂ
ಅದರ ಮಧ್ಯೆ ಏನಾಗಿದೆ, ಈ ಹೆಣ್ಣು ಮಗಳ ಬಗ್ಗೆ ಈ ಜೆಂಡರ್ ಚೇಂಜ್ ಮಾಡ್ಕೊಂಡವನಿಗೆ ಒಂದು ಸಂಶಯ ಬಂದಿದೆ, ಎಲ್ಲೋ ಬೇರೆ ಪ್ರೀತಿಸ್ತಾಳೆ ಅಂತ ಜಗಳ ಆಗಿದೆ. ಆ ಬರ್ತ್ಡೇ ದಿನ ಕರೆದು ಅವಳನ್ನು ಕಣ್ಣು ಕಟ್ಟಿ, ಕಂಬಕ್ಕೆ ಕಟ್ಟಿ ಅವಳನ್ನು ಬ್ಲೇಡ್ನಿಂದ ಕೊಯ್ದು ಬೆಂಕಿ ಹಾಕಿ ಕೊಂದಿದ್ದಾನೆ. ಈ ಥರದ ಪ್ರೀತಿಸೋದು, ಅದರಲ್ಲಿ ಏನೋ ಒಂದು ಸಂಶಯ ಹುಟ್ಕೊಳ್ಳೋದು, ಆಮೇಲೆ ಭೀಕರವಾಗಿ ಕೊಲೆ ಆಗುವಂಥದ್ದು, ಕೊಲೆ ಮಾಡುವಂಥದ್ದು, ಇದು ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ. ಪ್ರೀತಿಯಲ್ಲಿ ತ್ಯಾಗ ಮಹಾ ದೊಡ್ಡದು ಅಂತವೆ, ಆದರೆ ನನಗೆ ಸಿಗದೆ ದುಡುಗೆ ಯಾರಿಗೂ ಸಿಗಬಾರ್ದು ಅನ್ನುವಂಥ ಈ ಒಂದು ವಾತಾವರಣ ಇದು ಏನಿರ್ಬೋದು? ಇದರ ಹಿಂದೇನಾದರೂ ಬೇರೆ ಕಾರಣ ಇದೆಯಾ, ಅಥವಾ ಇದನ್ನೇನಾದರೂ ಅವಾಯ್ಡ್ ಮಾಡಲಿಕ್ಕಾಗತ್ತಾ? ಏನಿದು?
ಅವಾಯ್ಡ್ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟು ಮಾಡ್ಬೋದು. ಯಾಕಂದರೆ ಈಗ ಸ್ವಲ್ಪ ನಮಗೆ ನಮ್ಮ ಮಗಳಾಗಲಿ ಅಥವಾ ನಮ್ಮ ಹೆಂಡತಿ ಆಗಲಿ ಅವರಲ್ಲಿ ಏನಾದರೂ ಒಂಚೂರು ಚೇಂಜಸ್ಸು ಕಂಡು ಬಂತು ಅಂದರೆ ಅದನ್ನು reiki ಹಿಪ್ನೋಟೈಸ್ ಮಾಡಿಕೊಂಡು ಚೇಂಜ್ ಮಾಡ್ಕೋಬೋದು. ಇಲ್ಲಿ ತುಂಬ ಜನ ಪಾಪ ಗಂಡನಲ್ಲಿ ಚೇಂಜಸ್ ಕಂಡಾಗ ಹೆಂಡ್ತಿರು ರೇಖಿಯನ್ನು ಕಲ್ತ್ಕೊಂಡು ಅದನ್ನು ಹಾಗೆ ರೆಡಿ ಮಾಡ್ಕೊಂಡವ್ರು ಇದ್ದಾರೆ. ಅದೇ ಥರ ತಮ್ಮ ಮಗಳು ಏನೋ ಸ್ವಲ್ಪ ಚೇಂಜಸ್ ಆಗ್ತಾಯಿದೆ, ಲವ್ ಅಂತ ಇದಾಗ್ತಾಯಿದೆ, ಈಗ ಕೇಳಿದ್ರೆ ಬೇರೆ ಏನಾದರೂ ಸೂಸೈಡ್ ಮಾಡ್ಕೊಳ್ಳೋದು ಅಥವಾ ಮನೆ ಬಿಟ್ಟು ಓಡೋಗೋದು ಹೀಗೆಲ್ಲ ಇರುತ್ತೆ ಅಂತ ಗೊತ್ತಿರೋರು ತಕ್ಷಣ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ reiki ಮತ್ತು ಹಿಪ್ನೋಟೈಸನ್ನು ಕಲ್ತ್ಕೊಂಡು ಮಕ್ಕಳಿಗೆ ಗೊತ್ತಿಲ್ಲದೇ ಅವರು ಅವ್ರ ಮೇಲೆ ಅದನ್ನು ಅಪ್ಲೈ ಮಾಡಿ ಚೇಂಜ್ ಮಾಡ್ಕೊಂಡವರು ಬೇಕಾದಷ್ಟು ಜನ ಇದ್ದಾರೆ. ಇನ್ನು ಈ ಕ್ರೌರ್ಯ ಅನ್ನೋದು ಇದೆಯಲ್ವಾ, ಆ ಕ್ರೌರ್ಯ ಅನ್ನೋದು ಏನಕ್ಕೆ ಬರುತ್ತೆ ಅಂದರೆ ಅನೇಕ ಮಂದಿಗೆ ಆಜ್ಞಾ ಚಕ್ರ ಬ್ಲಾಕ್ ಆದಾಗ.
ಇಲ್ಲಿ ಎಲ್ರಿಗೂ ಕೋಪ ಇರುತ್ತೆ, ಮನುಷ್ಯನ ಗುಣಗಳು ಎಲ್ರಿಗೂ ಇರುತ್ತೆ. ಕೋಪ ಇರುತ್ತೆ, ಹೊಟ್ಟೆ ಉರಿ ಇರುತ್ತೆ, ಪ್ರೀತಿನೂ ಇರುತ್ತೆ, ಎಲ್ಲ ಇರುತ್ತೆ. ಆದರೆ ಅದು ಒಂದು ಹಂತವನ್ನು ಮೀರ್ತಾ ಇದೆ ಅಂದಾಗ ಖಂಡಿತವಾಗ್ಲೂ ಅವ್ರಿಗೆ ಆಜ್ಞಾ ಚಕ್ರ ಮತ್ತು ಸಹಸ್ರಾರ ಚಕ್ರ ಕಂಪ್ಲೀಟಾಗಿ ಬ್ಲಾಕ್ ಆಗಿದೆ ಅಂತ ಅರ್ಥ. ಎಲ್ಲರ ಮನೆಯಲ್ಲೂ ಮಕ್ಕಳಿರ್ತಾರೆ, ಲವ್ ಮಾಡ್ಕೊಂಡು ಹೊರ್ಟೋಗ್ತಾರೆ. ಒಂದು ವರ್ಷ ಅವ್ರನ್ನ ಸೇರದೇ ಇರ್ಬೋದು, ಎರಡು ವರ್ಷ ಅವ್ರನ್ನ ಸೇರದೇ ಇರ್ಬೋದು, ಲೈಫ್ ಲಾಂಗೂ ಸೇರದೇ ಇರ್ಬೋದು. ಕೊಲ್ಲುವಂಥದ್ದೇನು?
ಅದೇ ಇತ್ತೀಚಿನ ದಿನಗಳಲ್ಲಿ ಅದು ಅಂದರೆ ಪ್ರೀತಿಸಿದ ವ್ಯಕ್ತಿಗಳನ್ನೇ ಬರ್ಬರವಾಗಿ ಈ ರೀತಿ ಹತ್ಯೆ ಮಾಡೋದಿದೆಯಲ್ಲ, ಇದು ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ ನನಗೆ.
ಅದೇ ಸರ್ ನಾನು ಹೇಳ್ತಿರೋದು. ಇದನ್ನು ಹೇಳಿದ್ರೆ ಯಾರಿಗೂ ಇದು ಕರೆಕ್ಟ್ ಅಂತ ಅನಿಸೋದಿಲ್ಲ. ಯಾಕಂದರೆ ಇಲ್ಲಿ ನಾವು ಅದನ್ನು ಇನ್ನೊಂದು ಆ್ಯಂಗಲಲ್ಲಿ ಮತ್ತೊಂದು ಆ್ಯಂಗಲಲ್ಲಿ ನಾವು ನೋಡ್ತಾ ಇದ್ದೀವಿ. ಪ್ರೀತಿಸಿ ಮದುವೆ ಆಗಿರ್ತಾರೆ, ಡೈಲಿ ಸಂಶಯಪಟ್ಟು ಹೊಡಿತಾ ಇರ್ತಾರೆ. ಇವತ್ತು ಕುಡಿದ್ಬಿಟ್ಟು ಹೊಡಿತಾನೆ, ನಾಳೆ ಸಾಯಿಸ್ತಾನೆ, ಮಾತಿಗೆ ಹೇಳ್ತಾ ಇರೋದು. ಈ ಥರ ನಾವು ಬೇರೆ ಬೇರೆ ಆ್ಯಂಗಲಲ್ಲಿ ನಾವು ನೋಡಿದ್ದೀವಿ. ಯಾಕೆಂದರೆ ನಮ್ಮ ಹತ್ರ ಈಗ ಹದಿನೈದು ವರ್ಷಗಳಿಂದ ಎಲ್ಲ ಥರದ ಸಮಸ್ಯೆ ಇರೋರು ಸಹ ನಮ್ಮ ಹತ್ರ ಬರ್ತಾ ಇರ್ತಾರೆ. ಪ್ರತಿಯೊಬ್ಬರು ಪ್ರಾಬ್ಲಮನ್ನು ನಾವು ನೋಡ್ತಾ ಇರ್ತೀವಿ. ಆವಾಗ ನಾವು ಇವ್ರಿಗೇನು ಹೇಳ್ಕೊಡ್ತೀವಿ? ಅವರ ಚಕ್ರಗಳನ್ನು ಆ್ಯಕ್ಟಿವ್ ಮಾಡೋದು, ಮತ್ತು ಮಿರರ್ ಟೆಕ್ನಿಕಲ್ಲಿ ಅವರ ಒಂದು ಒಂದು ಉಗ್ರ ರೂಪ ತಾಳಿ ಅವ್ರು ಇವ್ರನ್ನ ಇದು ಮಾಡೋಕ್ಕೆ ಬರ್ತಾರಲ್ವ, ಆ ಟೈಮಲ್ಲಿ ಯಾವ ರೀತಿ ಮಿರರ್ ಟೆಕ್ನಿಕಲ್ಲಿ ಅವ್ರನ್ನ ಕಟ್ಟಾಕಬೇಕು, ಮೈಂಡ್ ಟು ಮೈಂಡ್ ಕಮ್ಯುನಿಕೇಷನಲ್ಲಿ ಅವ್ರಿಗೆ ಯಾವ ರೀತಿ ಮೈಂಡಿಗೆ ನಾವು ಸಜೆಷನ್ಸನ್ನು ಕೊಡಬೇಕು, ಒಂದು ವೇಳೆ ಇವ್ರಿಗೆ ಕೋಪ ಜಾಸ್ತಿ ಆಗ್ತಾಯಿದ್ರೆ ಇವ್ರ ಕೋಪವನ್ನು ಯಾವ ರೀತಿ ಕಮ್ಮಿ ಮಾಡ್ಕೋಬೇಕು, ಎಲ್ಲ ಥರದಲ್ಲೂ ನಾವು ಹೇಳ್ಕೊಡ್ತಾ ಇದ್ದೀವಿ. ಬಟ್ ಇಲ್ಲಿ ಆ ಥರ ಅನಾಹುತಗಳು ನಡೆಯೋಕ್ಕೆ ಮುಂಚೆ ಎಚ್ಚೆತ್ಕೋಬೇಕು. ಆದರೆ ಒಂದು ರೀತಿಯಲ್ಲಿ ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ಆಜ್ಞಾಚಕ್ರ ಸಹಸ್ರಾರ ಚಕ್ರ ಬ್ಲಾಕ್ ಆದಾಗ ಮನುಷ್ಯನಿಗೆ ತುಂಬ ಕೋಪ ಬರುತ್ತೆ. ಆಲೋಚನೆ ಮಾಡುವಂತಹ ಒಂದು ವಿವೇಕವನ್ನು ಖಂಡಿತವಾಗ್ಲೂ ಕಳ್ಕೊಳ್ತಾನೆ, ಒಂದು ಡಿಸೈಡನ್ನು ಮಾಡೋಕ್ಕಾಗೋದಿಲ್ಲ. ಅದ್ರ ಜೊತೆಗೆ ಅನಾಹತ ಚಕ್ರನೂ ಬ್ಲಾಕ್ ಆಯಿತು, ಮೂರು ಚಕ್ರನೂ ಬ್ಲಾಕ್ ಆಗುತ್ತೆ, ಪ್ರೀತಿ ಸತ್ತೋಗುತ್ತೆ. ಅನಾಹತ ಚಕ್ರ ಬಂದು ಹೃದಯಕ್ಕೆ ಹತ್ತಿರವಾಗಿರುವಂತಹ ಚಕ್ರ. ಒಂದು ಪ್ರೀತಿ ಪ್ರೇಮವನ್ನು ವ್ಯಕ್ತಪಡಿಸೋದು, ಕರುಣೆ, ಕನಿಕರ ಇವೆಲ್ಲ ನಾವು ತೋರಿಸ್ತೀವಲ್ಲ, ಅದು ನಮ್ಮ ಅನಾಹತ ಚಕ್ರ ಆರೋಗ್ಯವಾಗಿದ್ದರೆ ಮಾತ್ರ. ಅದ್ರ ಜೊತೆಗೆ ಅದು ಹೋಯ್ತು ಅಂದರೆ ಮುಗೀತು, ಅವ್ರನ್ನೆಷ್ಟೇ ಪ್ರೀತಿಸ್ತಾ ಇರಲಿ ಅದಲ್ಲಿಗೆ ಸ್ಟಾಪ್ ಆಗುತ್ತೆ.
ಈಗ ನಿಮಗೆ ನೀವು ಆ ವಿದ್ಯೆಯನ್ನು ಕಲ್ತಿರೋದ್ರಿಂದ ಇದೆಲ್ಲ ಕೆಲವು ಸರಿ ಈ ಪ್ರಶ್ನೆಗಳೆಲ್ಲ ಮೂರ್ಖತನದ್ದು ಅಂತ ಅನಿಸ್ಬೋದು ಅಥವಾ ಅಸಂಬದ್ಧ ಅಂತ ಅನಿಸ್ಬೋದಾ ನನಗೆ ಗೊತ್ತಿಲ್ಲ. ಆದರೆ ಸಾರ್ವಜನಿಕರ ಕುತೂಹಲವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ನಿಮಗೆ ನಾನು ಪ್ರಶ್ನೆ ಕೇಳ್ತಾ ಇರೋದು. ಈಗ ಚಕ್ರಗಳು ಬ್ಲಾಕ್ ಆಗಿದ್ದಾವೆ, ಚಕ್ರಗಳನ್ನು ಶುದ್ಧೀಕರಣ ಮಾಡಬೇಕು, ಚಕ್ರಗಳನ್ನು ಓಪನ್ ಮಾಡಬೇಕು, ಇವೆಲ್ಲ ನಿಮಗೆ ಅನ್ನಿಸ್ತದೆ ಅಂತ ಇಟ್ಕೊಳ್ಳಿ. ಅದು ಅನ್ನಿಸುವುದು ಹೇಗೆ ನಿಮಗೆ? ಮತ್ತದು ಕಾರ್ಯಪ್ರವೃತ್ತ ಆಗಿದೆ, ಚಲನಶೀಲಗೊಂಡಿದೆ ಅನ್ನೋದು ಹೇಗೆ?
ಈಗ ನಮಗೊಂದು ಕಿಡ್ನಿ ಪ್ರಾಬ್ಲಮ್ ಆಗಿದೆ ಅಂತ ಇಟ್ಕೊಳ್ಳಿ. ಈಗ ಕಿಡ್ನಿ ಪ್ರಾಬ್ಲಮಿಂದ ನಮಗೇನಾಗ್ತಾಯಿದೆ, ಡೈಲಿ ಜ್ವರ ಬರ್ತಾಯಿದೆ, ಅಥವಾ ಸರಿಯಾಗಿ ಯೂರಿನ್ ಪಾಸ್ ಮಾಡೋಕ್ಕಾಗ್ತಾಯಿಲ್ಲ, ಅಥವಾ ಅದರ ಲಕ್ಷಣಗಳೇನೇನೋ ನಮ್ಮಲ್ಲಿದೆ. ನಮಗೆ ಡಾಕ್ಟ್ರ್ ಟ್ರೀಟ್ಮೆಂಟನ್ನು ಕೊಟ್ಟಾಗ ಜ್ವರ ಬರ್ತಿರೋದು ಕಮ್ಮಿ ಆಗ್ತಾಯಿದೆ, ಅಥವಾ ನಮಗೆ ಯೂರಿನ್ ಪ್ರಾಬ್ಲಮ್ಮು ಆ ಥರದಲ್ಲಿ ನಮಗೆ ಚೇಂಜಸ್ ಆಗ್ತಾಯಿದೆ ಅಂದರೆ ನಮ್ಮ ನಮ್ಮ ಒಂದು ಅದು ಕಿಡ್ನಿ ರಿಕವರ್ ಆಗ್ತಾಯಿದೆ ಅಂತ ಲಕ್ಷಣ.
ಲಕ್ಷಣ ಲಕ್ಷಣ ಅದು ಲಕ್ಷಣ.
ಅದೇ ಥರ ಇದೂ ಅದೇ ಥರ ಇದೂ ಈಗ ನಂಗೆ ಮೊದಲು ತುಂಬ ಕೋಪ ಬರ್ತಾಯಿತ್ತು, ಕೋಪ ಬಂದ ತಕ್ಷಣ ಇದತ್ತು ಹೊಡೆದಾಕ್ತಾಯಿದ್ದೆ, ಈಗ ನಾನು ಅದು ಕಮ್ಮಿ ಆಗಿದೆ. ಅಥವಾ ಮೊದಲು ನಾನು ಹೆಂಡ್ತಿನ ನೋಡಿದ್ರೆ ನಂಗೆ ಆಗ್ತಾಯಿಲ್ಲ, ಈಗ ಅದು ಕಮ್ಮಿ ಆಗಿದೆ. ಅಥವಾ ಡೈಲಿ ನಂಗೆ ತಲೆನೋವು ಬರ್ತಾಯಿತ್ತು, ಈಗ reiki ಮಾಡ್ಕೊತಾ ಇದ್ದೀನಿ, ಅದು ನನ್ನಲ್ಲಿ ಕಮ್ಮಿ ಆಗ್ತಾಯಿದೆ. ಅದೆಲ್ಲ ರಿಸಲ್ಟೇ ಅಲ್ವಾ?
ಈಗ ನಿಮಗೆ ಹೇಗೆ ಗೊತ್ತಾಗುತ್ತೆ ಅದು?
ಅಂದರೆ ನಾವು ಸ್ಟಡಿ ಮಾಡಿರೋದೇ ಅದರಲ್ಲಿ ಯಾವ ಚಕ್ರ ಬ್ಲಾಕ್ ಆದಾಗ ಅದಕ್ಕೆ ನಾವೀಗ ಈಗ ಒಂದು ರೀ ಇವಾಗ ಸಿಕ್ಸ್ ಮಂತಿಂದ ಕೊಡ್ತಾ ಇರುವಂಥ ಬುಕ್ಸಲ್ಲಂತೂ ಪ್ರತಿಯೊಂದು ಚಕ್ರನೂ ಏನೇನು ಕೆಲಸ ಮಾಡುತ್ತೆ, ಯಾವ ಯಾವುದನ್ನು ಇದು ಮಾಡುತ್ತೆ ಅಂತ ಪ್ರತಿಯೊಂದನ್ನು ನಾವು ಕೊಡ್ತಾಯಿದ್ವಿ. ಈಗ ಅದು ಓದ್ಕೊಂಡ್ರೆ ಅವ್ರಿಗೆ ಅರ್ಥ ಆಗ್ಬಿಡುತ್ತೆ, ನನಗೆ ಈ ಥರ ಸಮಸ್ಯೆ ಬರೋದಕ್ಕೆ ಕಾರಣವೋ ನಂಗೆ ಈ ಚಕ್ರ ಬ್ಲಾಕ್ ಆಗಿದೆ ಅಂತ ಗೊತ್ತಾಗ್ತಾಯಿದೆ.
ಈಗ ಇದಕ್ಕೆ ಇದು ಯಾವುದನ್ನು ಅರ್ಥ ಮಾಡ್ಕೊಳ್ಳೋದನ್ನೇ ಇದು ಒಂದು ರೀತಿಯ ಇದಕ್ಕೆ ದಾಖಲೆಗಳಿಲ್ಲ, ಟೆಸ್ಟಿಂಗ್ ರಿಪೋರ್ಟ್ಗಳಿಲ್ಲ, ಅಥವಾ ಇನ್ನೊಂದಿಲ್ಲ ಮಗದೊಂದಿಲ್ಲ, ಇದೆಲ್ಲವೂ ಬೋಗಸ್ಸು, ಮೂಢನಂಬಿಕೆ ಈ ಥರ ಅಂತ ಹೇಳುವವರಿಗೆ ನೀವು ಖಚಿತವಾಗಿ ಏನು ಹೇಳ್ತೀರಿ?
ಅವ್ರ ಕರ್ಮ ಅನುಭವಿಸ್ಲಿ ಬಿಡಿ. ಈಗ ಯಾವುದೇ ಒಂದು ನಮಗೆ ನಂಬಿಕೆಯನ್ನು ಇಟ್ಟು ಮಾಡಿಕೊಂಡ್ರೆ ಸಮಸ್ಯೆಯಿಂದ ಹೊರಗಡೆ ಬರ್ತೀವಿ. ಅದಂಗೆ ಇದಿಂಗೆ ನಮ್ಗೇನಕ್ಕೆ ಬೇಕಂದರೆ ಹಾಗೆ ಇರಲಿ. ಈಗ ನೋಡಿ, ನೀವು ಕೇಳಿದಕ್ಕೊಂದು ಆನ್ಸರ್ ಹೇಳ್ತೀನಿ ನಾನು. ಈಗ ನಮ್ಮಲ್ಲಿ ಒಂದು ಏಯ್ಟ್ ಇಯರ್ಸ್ ಬ್ಯಾಕು ಒಬ್ಬ ಲೇಡಿ ನಮ್ಮ ಹತ್ರ ಬಂದಳು. ಆ ಯಮ್ಮನಿಗೆ ಇಬ್ಬರು ಗಂಡು ಮಕ್ಕಳು, ಹಾಂ ಸಾರಿ ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗು. ಚೆನ್ನಾಗಿ ನೆನಪಿದೆ, ಚಿಂತಾಮಣಿ ಹತ್ರ ಅವ್ರ ಊರು. ಬಂದರು ನಮ್ಮ ಹತ್ರ. ಆ ಯಮ್ಮನಿಗೆ ಏಡ್ಸು ಮತ್ತು ಅಸ್ತಮ ಎರಡೂ ಇತ್ತು. ಆಕೆಗೆ ಏಜ್ ಬಂದು ಒಂದು ಫಿಫ್ಟಿ ಫೈವ್ ಇಯರ್ಸ್ ಆಗಿತ್ತು. ಬಂದರು ನಮ್ಮ ಹತ್ರ. ಬಂದಾಗ ನಾವೇನು ಮಾಡಿದ್ವಿ ಅಂದರೆ ಅವ್ರಿಗೆ ನಾವೆಲ್ಲ ಹೇಳಿದ್ವಿ, ಇಷ್ಟು ದುಡ್ಡು ಕಟ್ಟಬೇಕಾ, ಇದ್ರ ಬದಲು ನಾನು ಹಂಗೆ ಆ ಸ್ಕ್ಯಾನ್ ಮಾಡಿಸ್ಕೊತೀನಿ, ನಾನು ಈ ಸ್ಕ್ಯಾನ್ ಮಾಡಿಸ್ಕೊತೀನಿ ಅಂತ ಹೇಳಿ ವಾಪಸ್ ಹೋದರು.
ಏಡ್ಸಿತ್ತು ಅವ್ರಿಗೆ?
ಏಡ್ಸು ಮತ್ತು ಅಸ್ತಮ ಎರಡೂ ಇತ್ತು. ನಾವು ಬಿಟ್ಬಿಟ್ವಿ. ಅವತ್ತು ಅಮ್ಮ ಕ್ಲೀನಾಗಿ ನಮ್ಮ ಆಫೀಸ್ಗೆ ಕ್ಲೀನಾಗಿ ನೋಡ್ಕೊಂಬಂದು ನನ್ನ ಹತ್ರ ವಾದ ಮಾಡೋ ಕೆಪಾಸಿಟಿಲಿ ಇದ್ಲು ಅಮ್ಮ. ಇನ್ನೊಂದು ತಿಂಗಳಾದಮೇಲೆ ಒಂದು ಕಾರ್ ಮಾಡಿಕೊಂಡು ಹಾಕ್ಕೊಂಡು ಇಬ್ಬರು ಎತ್ಕೊಂಡು ಬಂದರು ನಮ್ಮ ಹತ್ರ. ಅದೇ ಹೋದ ಸಲನೇ ಬಂದಾಗ ಮಾಡ್ಕೊಂಡಿದ್ದಿದ್ರೆ ಹೇಗಿರ್ತಾಯಿತ್ತು. ಸರಿ ಬಂದರು. ಬಂದಾದಮೇಲೆ ಟ್ರಾನ್ಸ್ಗೆ ಟ್ರೈ ಮಾಡಿದ್ವಿ, ಯಾರೂ ಟ್ರಾನ್ಸ್ ಹೋಗಲಿಲ್ಲ. ಅವರ ಹದಿನೈದು ವರ್ಷದ ಮಗ ಟ್ರಾನ್ಸ್ಗೆ ಹೋದ. ಹದಿನೈದು ವರ್ಷದ ಮಗ. ಆ ಟ್ರಾನ್ಸ್ಗೋಗಿ ಹದಿನೈದು ವರ್ಷದ ಮಗನಿಗೆ ಅವರು ಊರಾಗಲಿ ಅವ್ರ ಸ್ವಂತ ಸೋದರ ಮಾವನ ಬಗ್ಗೆ ಆಗಲಿ ಆ ಹುಡ್ಗನಿಗೇನು ಐಡಿಯಾ ಇಲ್ಲ. ಯಾಕಂದರೆ ಅವರ ಸೋದರ ಮಾವ ಇವನೊಂದು ಎರಡು ವರ್ಷ ಮೂರು ವರ್ಷ ಮಗು ಇದ್ದಂಗೆ ಸತ್ತೋಗಿದ್ದಾರೆ. ಇವನು ಎಳೆ ಮಗು ಇದ್ದಂಗೆ ಅವರು ಚಿಂತಾಮಣಿ ಟೌನ್ಗೆ ಅವರು ಶಿಫ್ಟ್ ಆಗಿಬಿಟ್ಟಿದ್ರು. ಅಂಥ ಟೈಮಲ್ಲಿ ಅವನಿಗೇನೂ ಗೊತ್ತಿಲ್ಲ. ಆದರೆ ಅವನು ಮಲ್ಕೊಂಡು ಎಲ್ಲವನ್ನ ಹೇಳ್ದ. ಅವ್ರ ಮಾವನಿಗೆ ಏಡ್ಸ್ ಇದ್ದಿದ್ದು, ಅವ್ರ ಮಾವನಿಗೆ ಅಸ್ತಮ ಇದ್ದಿದ್ದು, ಅವಾಗ ಇವರೆಲ್ಲ ಅಲ್ಲೇ ಒಂದೇ ಊರಲ್ಲಿದ್ದವರು ಇದ್ದಿದ್ದು. ಅದನ್ನು ಪಕ್ಕದ ಮನೆಯವಳೊಬ್ಳು ಈ ಅಮ್ಮ ಈ ಹುಡ್ಗನ ತಾಯಿಗೂ ಪಕ್ಕದ ಮನೆಯೊಳಗೂ ಜಗಳ ಆದಾಗ ಅವ್ರ ಮಾವ ಮಾಮೂಲಿಯಾಗಿ ತೀರ್ಕೊತಾರೆ, ಏಡ್ಸು ಮತ್ತು ಅಸ್ತಮ ಜಾಸ್ತಿಯಾಗಿ. ಆ ಒಂದು ಪ್ರೇತಾತ್ಮವನ್ನು ಇವಳ ಮೇಲೆ ಪ್ರಯೋಗ ಮಾಡಿಸಿರೋದು. ಅರ್ಥ ಆಯ್ತಾ ನಿಮಗೆ?
ಗೊತ್ತಾಯ್ತು.
ಅಂದರೆ ಅಣ್ಣನ ಪ್ರೇತಾತ್ಮವನ್ನು ತಂಗಿಯ ಮೇಲೆ ಪ್ರೇ ಪ್ರಯೋಗ ಮಾಡಿಸಿರೋದು. ಅದು ಯಾರು ನಂಬ್ತಾರೋ ಯಾರು ಬಿಡ್ತಾರೋ ನಂಗೆ ಅದು ಬೇಡ, ನಂಗೆ ಆ ಹುಡುಗ ಹೇಳ್ದ ನಾನು ಕೇಳಿದ್ದೀನಿ ಅಷ್ಟೇ, ಬಿಟ್ಟಿರೋದು. ಈಗ ಅದೇನಾಗಿದೆ, ಈಗ ಹನ್ನೆರಡು ವರ್ಷ ಆಗಿದೆ. ಈಗ ಇವ್ನಿಗೊಂದು ಹದಿನೈದು ವರ್ಷ ಏಜ್. ಈಗ ಈಗೇನಾಗಿದೆ, ಅವ್ರ ಬಾಡಿಲಿ ಬಂದು ಸೇರಿಕೊಂಡು ಬೇಕಾದಷ್ಟು ಚೇಂಜಸನ್ನು ಕೊಟ್ಟಿದೆ. ಪದೇ ಪದೇ ಕಾಯಿಲೆಗಳು ಬರೋದು, ಈ ಅಮ್ಮನಿಗೂ ಲೈಟಾಗಿ ಅಸ್ತಮಾ ಅಷ್ಟೇ ಆಯಿತು, ಓ ನಮ್ಮ ಅಣ್ಣನಿಗಿತ್ತು ನನಗೂ ಬಂದಿದೆ. ಡಾಕ್ಟರ್ ಕೇಳಿದಾಗ ಇದು ಹೆರಿಡಿಟಿ ಪ್ರಾಬ್ಲಮ್. ಈ ಥರ ಅವರು ಬಂದು ಬಂದು ಈಗೇನಾಗಿದೆ, ಲಾಸ್ಟ್ ಸ್ಟೇಜಿಗೆ ಬಂದು ಫುಲ್ಲು ಸೀರಿಯಸ್ ಆಗಿ ಸತ್ತೋಗೋ ಮೂಮೆಂಟು. ನಾವೇನು ಮಾಡೋಣ ಇವಾಗ? ನೋಡಿದ್ವಿ, ವಿಷಯ ತಿಳ್ಕೊಂಡ್ವಿ. ಅವರೇ ಹೇಳಿದ್ರು, ನನ್ನ ಮಗನಿಗೆ ಇದೆಲ್ಲ ಯಾವುದೂ ಗೊತ್ತಿಲ್ಲ, ನನ್ನ ಮಗನಿಗೆ ಇದ್ಯಾವುದು ಗೊತ್ತೇ ಇಲ್ಲ ಅಂತ ಹೇಳಿದ್ರು. ಆಗಲೇ ನೀವು ಇನ್ನೊಂದು ಕ್ವಶನ್ ಕೇಳಿದ್ರಿ, ಏನು? ಹಾಂ, ಉಳಿಕಲ್ ನಟರಾಜ್ ಸಾರು ಹೇಳ್ತಾರೆ, ಈಗ ಮಲಗಿದ್ದಾಗ ಅವ್ರ ಮೈಂಡಲ್ಲಿ ಏನಿದೆ ಅದೇ ಬರುತ್ತೆ ಅಂತ. ಅದು ಒಂದೊಂದಕ್ಕೆ ಹಂಡ್ರೆಡ್ ಪರ್ಸೆಂಟು ಇಲ್ಲ ಅಂತ ಹೇಳ್ತಿಲ್ಲ. ಕೆಲವು ಸರಿ ರಿಯಾಲಿಟಿ ಏನು ಅಂದರೆ ಅವ್ರ ಮೈಂಡಲ್ಲಿ ಏನಿರುತ್ತೆ, ಈಗ ಇದನ್ನು ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾರು ಅರವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಇರೋದನ್ನು ಅರವತ್ತು ಪರ್ಸೆಂಟ್ ಅವ್ರ ಮೈಂಡ್ ಕ್ರಿಯೇಟ್ ಮಾಡ್ಕೊತಾ ಇರುತ್ತೋ ಅದಕ್ಕೆ ಉಳಿಕಲ್ ನಟರಾಜ್ ಸರ್ ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ಒನ್ ಅನ್ವಯಿಸುತ್ತೆ. ಇನ್ನು ಕೆಲವ್ರಿಗೆ ಈಗ ಒಂದು ಗಂಡ ಹೆಂಡ್ತಿ ಬಂದಿದ್ರು ನಮ್ಮ ಹತ್ರ, ಅವ್ರ ಮಗಳಿಗೆ ಪ್ರಾಬ್ಲಮ್. ಆ ಮಗಳ ಏಜ್ ಬಂದು ಒಂದು ಹದಿನಾಲ್ಕು ವರ್ಷ, ಆದರೆ ಆ ಮಗು ಐದು ವರ್ಷದ ಮಗು ಆಡ್ದಂಗೆ ಆಡ್ತಾಯಿದೆ, ಪ್ರಾಬ್ಲಮ್. ಅವ್ರಿಗೆ ಯಾರು ಹೇಳಿದ್ದಾರೆ ಪ್ರೇತಾತ್ಮ ಸಮಸ್ಯೆ ಇದೆ ಅಂತ. ಇವ್ರ ಗಂಡ ಹೆಂಡ್ತಿದ್ದು ಡೈಲಿ ಜಗಳ, ನಿಮ್ಮ ಅಜ್ಜಿನೇ ಇರೋದು ಅಂತ ಒಬ್ಬರು, ನಿಮ್ಮ ಅಜ್ಜಿನೇ ಇರೋದು ಅಂತ ಒಬ್ಬರು. ಇಲ್ಲಿ ಬಂದಾಗ ಸಾಕಷ್ಟು ಒನ್ ಅವರ್ ಕಿತ್ತಾಡಿದ್ರು ಗಂಡ ಹೆಂಡ್ತಿ ಇಬ್ಬರು, ನಿಮ್ಮ ಅಜ್ಜಿ ನಮ್ಮಜ್ಜಿ, ನಿಮ್ಮ ಅಜ್ಜಿ ನಮ್ಮಜ್ಜಿ ಅಂತ. ಕೊನೆಗೆ ಅವ್ರ ಲೇಡೀಸ್ನ ಮಲಗಿಸ್ದೆ ಅವ್ರು ಹೋಗಲಿಲ್ಲ. ಆಯಪ್ಪನಿಗೆ ಇದ್ರ ಬಗ್ಗೆ ಅಷ್ಟೊಂದು ಏನಿಲ್ಲ, ಬಟ್ ಮಗಳಿಗೋಸ್ಕರ ಅವರು ಬಂದಿರೋದು.
ಅವ್ರನ್ನ ಮಲಗಿಸಿ ನೋಡಿದ್ವು ನಾವು. ಅವ್ರನ್ನ ಮಲಗಿಸಿ ನೋಡಿದಾಗ ಈ ಅಮ್ಮ ಪ್ರೆಗ್ನೆಂಟ್ ಇದ್ದಾಗ ತವ್ರ ಮನೆಗೆ ಹೋದಾಗ ಒಂದು ಬಾವಲಿ ಬಂದು ಅವ್ರ ಮನೇಲಿ ಸೇರ್ಕೊಂಡಿತ್ತಂತೆ. ಅವ್ರ ತಮ್ಮ ಏನು ಮಾಡ್ದಾನೆ, ಅವನಿಗೊಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಏಜು, ಅವನು ಅದನ್ನು ಸಾಯಿಸಾಕಿದ್ದಾನೆ. ಆ ಪ್ರೇತಾತ್ಮ ಬಂದು ಪ್ರೆಗ್ನೆಂಟ್ ಲೇಡೀಲಿ ಬಂದು ಸೇರ್ಕೊಂಡಿದೆ, ಬಾವಲಿ ಪ್ರೇತಾತ್ಮ.
ಬಾವಲಿದು.
ನನಗೇನು ಗೊತ್ತು, ಆ ಯಪ್ಪಲ್ಲಿ ಮಲ್ಕೊಂಡು ಹೇಳ್ತಾ ಇರೋದು, ನನಗೆ ಗೊತ್ತಿಲ್ಲ. ಅವರು ಆದ್ದರಿಂದ ಎದ್ದು ಆಚೆಗೆ ಬಂದರು. ಆವಾಗ ಹೇಳ್ತಾಯಿದ್ದಾರೆ ಈಕೆ, ಮೇಡಮ್ ಇದು ಹಂಡ್ರೆಡ್ ಪರ್ಸೆಂಟು ನಿಜ, ಆದರೆ ನಾವು ಇದನ್ನು ಮೈಂಡಲ್ಲೂ ನಾವು ಇಟ್ಕೊಂಡಿಲ್ಲ, ಏನೋ ಬಾಲಿ ನನ್ನ ತಮ್ಮ ಸಾಯಿಸಾಕ್ದೆ ಏನು ಇವಾಗ ಅಂತ.
ಅಂದರೆ ಪ್ರಾಣಿಯ ಮೂಲಕವೂ ಬರ್ತದಾ?
ಖಂಡಿತ ಬರುತ್ತೆ, ಖಂಡಿತವಾಗ್ಲೂ ನಾನು ನೋಡಿರೋದಲ್ಲಿ ಖಂಡಿತವಾಗ್ಲೂ ಇದೆ. ಅದಕ್ಕೆ ಈಗ ನಾನು ಪ್ರತಿಯೊಂದನ್ನು ರೆಕಾರ್ಡ್ ಮಾಡಿ ನಿಮ್ಗೆ ಕಳಿಸ್ತಾ ಇರೋದು. ಮೊದಲು ನಾವು ರೆಕಾರ್ಡೆಲ್ಲ ಏನೂ ಮಾಡ್ತಾ ಇರಲಿಲ್ಲ, ಈಗ ಪ್ರತಿಯೊಂದು ನಾನು ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೀನಿ.